ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರಿಮದ್ ಸಿದ್ಧಾಂತ ಶಿಖಾಮಣಿ ನಾವು ಆಯ್ದುಕೊಂಡ ಗ್ರಂಥ ಸಿದ್ದೇಶ್ವರ ಸ್ವಾಮಿಗಳ ವಿರಚಿತವಾದಂಥ ಗ್ರಂಥ. ಆದರೆ ಅವರು ಕೇವಲ ತತ್ವಭಾಗವನ್ನು ಮಾತ್ರ 5ನೇ ಪರಿಚ್ಛೇದದಿಂದ ವಿಶ್ಲೇಷಣೆ ಮಾಡಿದ್ದಕ್ಕೆ ನಾವು ಅದರ ಹಿಂದಿನ 4 ಪರಿಚ್ಛೇದಗಳನ್ನು ಈ ಶ್ರಿಮದ್ ಸಿದ್ಧಾಂತ ಶಿಖಾಮಣಿ ಪ್ರವಚನ ಪ್ರಭೆ ಕಾಶಿ ಜಗದ್ಗುರುಗಳ ವಿರಚಿತವಾದಂಥ ಗ್ರಂಥದಿಂದ ಅವಲೋಕನ ಮಾಡ್ತಾ ಇದ್ದೀವಿ. ಯಶಸ್ವಿಯಾಗಿ 2 ಪರಿಚ್ಛೇದಗಳನ್ನು ಅದರೊಳಗಿರೋ ಎಲ್ಲ ಶ್ಲೋಕಗಳನ್ನು ಅಧ್ಯಯನ ಮಾಡಿವಿ. ಈಗ ತೃತೀಯ ಪರಿಚ್ಛೇದ ಏನಂತಂದ್ರೆ ಶಿವಸಭಾ ವರ್ಣನೆ. ಶಿವನ ಸಭೆ ಅಂದ್ರೆ ಹೆಂಗಿರ್ತದ, ಸತ್ಸಂಗದ ಒಂದು ಭವನ ಹೆಂಗಿರ್ತದ ಅನ್ನೋದಕ್ಕ ಅಲ್ಲಿ ಏನೇನು ಹೇಳ್ತಿರ್ತಾರಂದ್ರೆ 8 ಶ್ಲೋಕಗಳದಾವ. ಯಾರು ಇವ್ರು 8 ಶ್ಲೋಕ ಹಾಡೋರು ಯಾರು ಅದಾರ? ಇಲ್ಲ ಇಲ್ಲ ಅಂತಂದ್ರೆ ನಾವು ಸುಮ್ಮ ಅರ್ಥ ಹೇಳ್ಬಿಡ್ತೀವಿ, ನಾಳೆ ಶ್ಲೋಕ ಹಾಡಕತ್ರಿ. ಕವಿಯು 8 ಶ್ಲೋಕಗಳಿಂದ ಕೈಲಾಸ ವರ್ಣನೆಯನ್ನು ಮಾಡುತ್ತಾನೆ. ಕದಾಚಿದಥ ಕೈಲಾಸೇ ಕಲಧೌತಿ ಶಿಲಾಮಯೇ ಗಂಧರ್ವ ವಾಮನ ಯನಾ ಕ್ರೀಡಾ ಮೌಕ್ತಿಕ ದರ್ಪಣೆ ಮಂದಾರ ಬಕುಲಾ ಶೋಕ ಕಂದ ಪ್ರಾಯ ಭೂರುಹೆ ಮಲ್ಲಿ ಮರಂದ ನಿಶಂದ ಪಾನ ಪೀನ ಮಧುಮೃತೆ ಕುಂಕುಮ ಸ್ತಬಕಾಮೋದಕ ಮೋದಕೂಲಂಕುಶ ಹರಿನ್ಮುಖೆ ಕಲಕಂಠ ಕುಲಾಲ ಪಕಂದಲದ್ರಾಗ ಬಂದುರೆ. ಇದರೆಲ್ಲ ಶಬ್ದಾರ್ಥಗಳು ಈ ಬುಕ್ನ ಕೊಟ್ಟಾರ. ನಿಮ್ಮಲ್ಲಿ ಎಲ್ಲರ ಹತ್ರ ಈ ಬುಕ್ ಅದ. ಒಂದೊಂದು ಶಬ್ದದ ಅರ್ಥ ಏನ್ ತಿಳಿಲಿಲ್ಲ ಅಂದ್ರೂ ಶಬ್ದಾರ್ಥಗಳು ಓದ್ರಿ, ನೀವೇ ಓದ್ಕೊಂಡು ತಿಳ್ಕೊಳ್ರಿ. ಇದು ಸುಮ್ಮನೆ ಇದರ ಅರ್ಥವನ್ನು ನಾನು ಉದ್ದ ಕೇಳ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇ. ಇದ್ರಾಗ ಬಹಳ ಕುಂದ್ರದ್ರಾಗ ಏನಂತ ದೊಡ್ಡ ಸಾಧನೆ ಇಲ್ಲ ಇದ್ರಾಗ.
ಹೇಮಾರವಿಂದ ಕಲಿಕಾ ಸುಗಂಧಿ ರಸಮಾನಸೆ ಶಾಂತ ಕುಂಭಮಯೋತ್ತುಂಗ ಶತಸ್ತಂಭ ವಿರಾಜಿತೆ ಮಾಣಿಕ್ಯ ದೀಪಕಲಿ ಕಾಮರಿಚೀದ್ಯೋ ತೀತಾಂತರೆ ದ್ವಾರತೋರಣ ಸಂರೂಢ ಶಂಖ ಪದ್ಮಿನಿ ದಿದ್ವಯೇ ಮುಕ್ತಾತಾರಕಿ ತೋ ದಾರ ವಿತಾನಾಂಬರ ಮಂಡಿತೆ ಸ್ಪರ್ಶ ಲಕ್ಷ್ಮೀತ ವೈಡೂರ್ಯ ಮಯ ಭಿತ್ತಿ ಪರಂಪರೆ. ಎಂಟನೇ ಶ್ಲೋಕ ಇದು. ಸಂಚರ ಪ್ರಮಥ ಶ್ರೇಣಿ ಪದವಾಚಾಲ ನೂಪುರೇ ಪ್ರವಾಲವಭಿ ವಲಭಿ ಶೃಂಗ ಶೃಂಗಾರಮಣಿ ಮಂಟಪೆ. ಹಿಂಗಂದ್ರೆ ಏನು ಅಂತ 8 ಶ್ಲೋಕಗಳ ಅರ್ಥವನ್ನ ಇಲ್ಲಿ ಶಬ್ದಾರ್ಥಗಳು ಆ ಶ್ಲೋಕದ ಕೆಳಗೆ ಕೊಟ್ಟರ. ಯಾರಿಗೆ ಅದು ಶಬ್ದಗಳ ಅರ್ಥಗಳು ಬೇಕೋ ಅಲ್ಲಿ ಕೆಳಗೆ ಇರ್ತಾವ, ಓದ್ಕೊಳ್ರಿ. ಇಲ್ಲಿ ಕಂಟಿನ್ಯೂ ಆಗಿ ಏನು ಅರ್ಥ ಅದ ನೋಡೋಣ. ಶ್ರೀ ಶಿವಯೋಗಿ ಶಿವಾಚಾರ್ಯರು, ಇದು ಮೂರನೇ ಪರಿಚ್ಛೇದ, ಸಿದ್ಧಾಂತ ಶಿಖಾಮಣಿಯ ಮೂರನೇ ಪರಿಚ್ಛೇದದಲ್ಲಿದ್ರಿ. ಶ್ರೀ ಶಿವಯೋಗಿ ಶಿವಾಚಾರ್ಯರು ಇಲ್ಲಿ 8 ಶ್ಲೋಕಗಳ ಪರ್ಯಂತರವಾಗಿ ಶಿವನ ಕೈಲಾಸದ ರತ್ನ ಮಂಟಪದ ವರ್ಣನೆಯನ್ನು ಮಾಡಿದ್ದಾರೆ. ಅದನ್ನೇ ಸಾರರೂಪವಾಗಿ ವಿವರಿಸುತ್ತೇವೆ. ಶಿವನು ನಿವಾಸಿಸುವ ಕೈಲಾಸ ಪರ್ವತವು ಬೆಳ್ಳಿ ಶಿಲೆಯಿಂದ ಕೂಡಿಕೊಂಡಿರುವುದರಿಂದ ಅದು ಅಲ್ಲಿ ವಾಸಿಸುವ ಗಂಧರ್ವ ಸ್ತ್ರೀಯರಿಗೆ ಕ್ರೀಡೆಯ ಮುತ್ತಿನ ಕನ್ನಡಿಯಂತೆ ತೋರುತ್ತಿದೆ. ಆ ಸ್ತ್ರೀಯರಿಗೆ ಏನ್ ಕಾಣ್ತದ? ಮುತ್ತಿನ ಕನ್ನಡಿ ಕಣ್ಣಂಗೆ ಕಾಣ್ಲಕತ್ತದ. ಯಾವುದದು? ಕೈಲಾಸ ಪರ್ವತ. ಆ ಪರ್ವತವು ಮಂದಾರ, ಬಕುಲ, ಅಶೋಕ, ಮಾವು ಮುಂತಾದ ಉತ್ತಮೋತ್ತಮ ವೃಕ್ಷಗಳಿಂದ ನಿಬಿಡವಾಗಿರುವುದಲ್ಲದೆ ಇಲ್ಲಿ ಮಲ್ಲಿಗೆ ಕುಸುಮಗಳ ಮಕರಂದವನ್ನು ಸವಿದ ಭ್ರಮರಗಳು ಪರಿಪುಷ್ಪಗಳಾಗಿ ಹಾರಾಡುತ್ತಲಿವೆ. ಕೆಂಪು ಕುಸುಮಗಳ ಗುಚ್ಛಗಳ ಪರಿಮಳದಿಂದ ನಾಲ್ಕೂ ದಿಕ್ಕುಗಳು ಸುಗಂಧ ಪೂರ್ಣಗಳಾಗಿರುವಲ್ಲದೆ ಇಲ್ಲಿ ತುಂಬಿ ಹರಿಯುವ ನದಿಗಳು ಆ ಪರಿಮಳದಿಂದ ಯುಕ್ತಗಳಾಗಿದ್ದವು. ಈ ಒಂದು ಹೂವಿನ ಸುಗಂಧ ನದಿಯಾಗ ಸಹಿತ ಅದು ಸುಗಂಧ ಪರಿಮಳ ಬರ್ತಿತ್ತಂತ, ಅಷ್ಟು ಸುಗಂಧಭರಿತವಾದಂಥ ಹೂವುಗಳು. ಕೋಗಿಲೆಗಳು ಕುಹು ಕುಹು ಎಂಬ ಪಂಚಮ ಧ್ವನಿಯು ಆ ಪರ್ವತದೆಲ್ಲ ಪ್ರತಿನಿಧಿಸುತ್ತಿತ್ತು.
ಈ ಪರ್ವತದ ಕೆಲವು ಗವಿಗಳಲ್ಲಿ ಕಿನ್ನರ ಸ್ತ್ರೀಯರು ಮಧುರವಾದ ಗಾಯನವನ್ನ ಮಾಡುತ್ತಿದ್ದಾರೆ. ಮತ್ತೆ ಕೆಲವು ಗವಿಗಳಲ್ಲಿ ಸಾನಂದ ಯೋಗೀಂದ್ರರ ಅನೇಕ ಜನ ಶಿಷ್ಯರಾದ ಯೋಗಿಗಳು ತಮ್ಮ ಯೋಗ ಸಾಧನೆಯನ್ನು ಮಾಡುತ್ತಿದ್ದರು. ಕೈಲಾಸ ಪರ್ವತದಲ್ಲಿಯ ಮಾನಸ ಸರೋವರವು ತನ್ನ ಸುವರ್ಣ ಕಮಲಗಳ ಸುವಾಸನೆಯಿಂದ ಪರ್ವತವನ್ನೆಲ್ಲ ಸುಗಂಧ ಭರಿತವನ್ನಾಗಿ ಮಾಡಿತ್ತು. ಮಾನಸ ಸರೋವರ, ಆ ಮಾನಸ ಸರೋವರದೊಳಗ ಸುವರ್ಣ ಕಮಲಗಳ ಸುವಾಸನೆ ಆ ಪರ್ವತವನ್ನೆಲ್ಲ ಸುಗಂಧ ಭರಿತವನ್ನಾಗಿ ಮಾಡಿತ್ತು. ಕೈಲಾಸ ಮಧ್ಯದಲ್ಲಿ ಸುವರ್ಣ ನಿರ್ಮಿತಗಳಾದ ವಿಶಾಲ ಕಂಬಗಳಿಂದ ರಚಿಸಲ್ಪಟ್ಟ ಒಂದು ಬಹು ದೊಡ್ಡದಾದ ಮಂಟಪ ವಿರಾಜಿಸುತ್ತಿತ್ತು. ಅದರಲ್ಲಿ ಮಾಣಿಕ್ಯ ಮೊದಲಾದ ದಿವ್ಯರತ್ನಗಳಿಂದ ಕೈಲಾಸ ಆ ಒಂದು ಪರ್ವತದ ಮಧ್ಯದಲ್ಲಿ ಸುವರ್ಣ ನಿರ್ಮಿತವಾದ ವಿಶಾಲ ಕಂಬಗಳಿಂದ ರಚಿಸಲ್ಪಟ್ಟ ಒಂದು ಬಹು ದೊಡ್ಡದಾದ ಮಂಟಪ ವಿರಾಜಿಸುತ್ತಿತ್ತು. ಅದರಲ್ಲಿ ಮಾಣಿಕ್ಯ ಮೊದಲಾದ ದಿವ್ಯರತ್ನಗಳಿಂದ ನಿರ್ಮಿತಗಳಾದ ದೀಪಗಳು ಪ್ರಕಾಶವಾಗಿ ವ್ಯಾಪಕವಾಗಿತ್ತು. ಆ ಮಂಟಪದ ಮಹಾದ್ವಾರದ ತೋರಣ ಸ್ತಂಭಗಳ ಮೇಲೆ ಶಂಖ ಹಾಗೂ ಪದ್ಮಗಳೆಂಬ ನಿಧಿಗಳನ್ನು ಇರಿಸಿದ್ದರು. ಆ ವಿಶಾಲವಾದ ಮಂಟಪದ ಛತ್ತು ನಕ್ಷತ್ರದಂತಿರುವ ಮುತ್ತುಗಳಿಂದ ರಚಿತವಾಗಿತ್ತಲ್ಲದೆ ಗೋಡೆಗಳ ಸಾಲುಗಳು ವೈಡೂರ್ಯ ಮಣಿಗಳಿಂದ ವಿರಚಿತಗಳಾಗಿದ್ದವು. ಆ ಕೈಲಾಸದಲ್ಲಿ ಅತ್ತಿತ್ತ ಸಂಚರಿಸುತ್ತಿರುವ ಪ್ರಮಥ ಪುಂಗವರ ಪಾದಗಳಲ್ಲಿಯ ಗೆಜ್ಜೆಯ ಶಬ್ದಗಳು ಯಾವಾಗಲೂ ಕೇಳಿಬರುತ್ತಿದ್ದವು. ಹೀಗೆ ಸರ್ವ ಸಂಪದ್ಭರಿತವಾದ ಆ ಕೈಲಾಸದಲ್ಲಿ ಹವಳದಿಂದ ಮಾಡಿದ ಶಿಖರಗಳುಳ್ಳ ಒಂದು ದಿವ್ಯ ಮಂಟಪದಲ್ಲಿ ಒಂದಾನೊಂದು ಸಮಯ ಪರಮಾತ್ಮನು ಆಸೀನನಾಗಿದ್ದಾನೆ. ಪರಮಾತ್ಮ ಅಲ್ಲಿ ಕೂತನ, ಒಂದು ಕೈಲಾಸ ಮಂಟಪದೊಳಗೆ ಕೂತಿದ್ದಾನೆ. ಅದಕ್ಕೆ ಎಲ್ಲ ಮಠದೊಳಗ ಆ ಕಲ್ಲಿನ ಮಂಟಪಗಳು ಕಟ್ಲಕತ್ತಾರ. ಅದಕ್ಕೆ ಕೈಲಾಸ ಮಂಟಪ, ಕೈಲಾಸ ಮಂಟಪ ಅಂತಾರ. ದೊಡ್ಡ ದೊಡ್ಡ ಕಲ್ಲಿನ ಕಂಬ ಹಾಕಿ ಒಂದು ಮಂಟಪ ಕಟ್ತಾರೆ. ಎಷ್ಟ್ ಮಂದಿರ ಬಂದ್ರ ಕುಂದಿರ್ಲಕ್ ಬರೋಂಥದ್ದು ಒಂದು ಮಾಡ್ಲಕತ್ತಾರ. ಎಲ್ಲ ಮಠದೊಳಗ ಸ್ವಾಮೀಜಿಗಳು ಕಟ್ಟಿಸ್ಲಕತ್ತಾರ. ನಮ್ಮ ಜಾಲಹಳ್ಳಿ ಮಠದಾಗೂ ಕಟ್ಟ್ಯಾರ, ಮತ್ತೆ ಇಲ್ಲಿ ಸೋಮವಾರಪೇಟೆ ಮಠದಾಗೂ ಈಗ ಕಟ್ಟಿಸ್ಲಕತ್ತಾರ. ಕಲ್ಲಿನ ಕಂಬ ಇರೋದೇ ಮಂಟಪ. ಅದಕ್ಕೇನು ಸುತ್ತಮುತ್ತ ಒಂದಿಟ್ಟು ತಂತಿ ಮೆಷಿಂಗ್ ಹಾಕಿರ್ತಾರೆ ಅಷ್ಟೇ ಹೊರತು ಒಳಗಿಂದ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಎಲ್ಲ ಕುಲ್ಲ ಕುಲ್ಲ ಇರ್ತದೆ. ಏನು ಯಾಕಡೆ ಮುಚ್ಚುಗಳಂಗೆ ಏನು ಇರಂಗಿಲ್ಲ ಅದ್ರಾಗ.
ಕೈಲಾಸ ಮಂಟಪ. ಇಂಥ ಸಿಂಹಾಸನದಲ್ಲಿ ಆಸೀನರಾದ ಆ ಪರಮಾತ್ಮನನ್ನು ಶಿವಯೋಗಿ ಶಿವಾಚಾರ್ಯರು 15 ಶ್ಲೋಕಗಳಿಂದ ವರ್ಣಿಸುತ್ತಾರೆ. 15 ಶ್ಲೋಕಗಳಿಂದ ಶಿವಯೋಗಿ ಶಿವಾಚಾರ್ಯ ವರ್ಣಿಸ್ತಾರ. ಅದು ಏನು ವರ್ಣಿಸ್ತಾರ ಅನ್ನೋದು ನಾಳೆ ನೋಡೋಣಲ್ರಿ. ಪರಮಾತ್ಮನ ವರ್ಣನೆ ಶಿವಯೋಗಿ ಶಿವಾಚಾರ್ಯರ ಭಾಷೆಯಲ್ಲಿ. ಒಟ್ಟು ಕೈಲಾಸ ಪರ್ವತದ ವರ್ಣನೆ ಮುಗೀತು ಈಗ. ಶಿವಸಭಾ ವರ್ಣನೆ ನಾಳೆ, ಶಿವನ ವರ್ಣನೆ, ಪರಮಾತ್ಮನ ವರ್ಣನೆ ಅದ. ಅದು ಹೆಂಗ ಅನ್ನೋದು ನಾಳೆ ನೋಡೋಣ. ಸಮಯ ಭಾಳ ಆಗ್ತದ. ಅವು 15 ಶ್ಲೋಕ ಓದಿ ಮತ್ತು ಅದರಲ್ಲೆಲ್ಲ ಅರ್ಥ ಹೇಳ್ಬೇಕಾದ್ರೆ 8 ಓದ್ಲಿಕ್ಕೆ ಇಷ್ಟ ಆಯ್ತು, ಮತ್ತು 15 ಅಂದ್ರೆ ಪೂರ 10:30 11 ಆಗ್ತದ. ಸಾಕು, ಸ್ವಲ್ಪ ಸ್ವಲ್ಪ ತಿಳ್ಕೊಬೇಕು. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲರಿಗೂ ಶರಣ.
ಇಲ್ಲಿವರೆಗೂ ಗುರುಗಳು ನಮ್ಮೆಲ್ಲರಿಗೆ ಸಿದ್ಧಾಂತ ಶಿಖಾಮಣಿಯಲ್ಲಿ ಬರ್ತಕ್ಕಂಥ 8 ಶ್ಲೋಕಗಳನ್ನು, ಆ ಶ್ಲೋಕಗಳ ಮೂರನೇ ಪರಿಚ್ಛೇದದಲ್ಲಿ ಕೈಲಾಸ ಮಂಟಪ ಹೇಗಿದೆ ಅಂತ ವರ್ಣನೆಯನ್ನು ಈ ಶ್ಲೋಕದಲ್ಲಿ ವರ್ಣಿಸಿದ ಒಂದು ವಿವರವನ್ನು ನಮ್ಮೆಲ್ಲರಿಗೂ, ಅಲ್ಲಿ ವೃಕ್ಷಗಳು ಹೆಂಗಿದ್ದವು, ಅಲ್ಲಿಯ ಒಂದು ಪುಷ್ಪಗಳು ಹೆಂಗಿದ್ದವು, ಕೋಗಿಲೆ, ಒಂದು ಸುಂದರವಾದ ಆ ಕೈಲಾಸ ಮಂಟಪದ ವರ್ಣನೆಯನ್ನು ಈ ಶ್ಲೋಕದಲ್ಲಿ ಬಹಳ ಪೂರ್ಣವಾಗಿ ವಿಚಾರವನ್ನು ನಮ್ಮಲ್ಲಿ ತಿಳಿಸಿದರು. ಮತ್ತು ಇನ್ನು ವಿಚಾರವನ್ನು ನಾಳೆ ದಿವಸ ಅಂತ ಒಂದು ಕೈಲಾಸದಲ್ಲಿ ಪರಮಾತ್ಮನ ಒಂದು 8 ಶ್ಲೋಕಗಳಿಂದ ಕೂಡ್ತಕ್ಕಂಥ ವರ್ಣನೆ, ಪರಮಾತ್ಮ
ಸಭಾ, ಕೈಲಾಸ ಸಭೆ, ಶಿವನ ಸಭಾ ವರ್ಣನೆ.
ಕೈಲಾಸದ ಶಿವನ ಸಭೆಯ ವರ್ಣನೆಯನ್ನು ನಾಳೆ ದಿವಸ ನಾವೆಲ್ಲರೂ ಆಲಿಸೋಣ ಅಂತಕ್ಕಂಥ ವಿಚಾರವನ್ನು ಇವತ್ತು ದಿವಸ ಇಲ್ಲಿಗೆ ಪಾಠದ ಒಂದು ಸಂಕ್ಷಿಪ್ತ ಒಂದು ಪ್ರಾರ್ಥನೆಯೊಂದಿಗೆ ನಾವೆಲ್ಲರೂ ಇವತ್ತು ಕಾರ್ಯಕ್ರಮ ಮುಗಿಸೋಣ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿ ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಎಲ್ಲ ಮಹಾತ್ಮರಿಗೂ ಶರಣ ಶರಣಾರ್ಥಿಗಳು.